Morning fam. ನೋಡತ್ತಿರ್ಲೆ, ಎದ್ದಿದ್ದು ಎದ್ದಿದ್ದು ಮಕ್ಕ ಈಗ ಜಾಸ್ತಿ ಆಯ್ತು. ಎಷ್ಟಾಗೈತಿ? ಐದು ಹತ್ತು, ಎಷ್ಟಾಗೈತಿ? ಐದು ನಲ್ವತ್ತೈದು, ಐದು ನಲ್ವತ್ತೈದು ಆಗೈತಿ.
ಐದು ನಲವತ್ತೈದು.
ಇವಾಗ ಗು ಯಾವುದು ಯಶವಂತಪುರ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ ಬಂದೈತಿ. ಈಗ ನಮ್ದು ನೆಕ್ಸ್ಟ್ ಸ ಯಾವ್ದು ನೆಕ್ಸ್ಟ್ ಸ್ಟಾಪ್ ಅಂದ್ರೆ ನವರಂಗ ಸರ್ಕಲ್ ಇಳಿತೇವೆ ನಾವು.
ನಾನು
ಸೊ ಎಸ್, ಗುಡ್ ಮಾರ್ನಿಂಗ್ ಹೇಳಾಕಂತ ನಾ ಬಂದ್ವಿ. ಆ್ಯಂಡ್ ಜಸ್ಟ್ ಬೆಂಗಳೂರು ರೀಚ್ ಆಗೈತಿ.
ಹ್ಮ್
ತೋರಿಸ್ತೇನೆ ಹಿಂದಿಂದ ತೋರಿಸ್ ನೋಡ.
ಏನ್ ಬಂದ್ ಏನ್ ಬಂದಂಗ ಅನಿಸ್ಲಿಲ್ಲ, ಮನೆ ಮನಿ ಒಳಗ್ ಕುಂತ ಬಂದಂಗ ಆಗೈತಿ.
ಹಾಂ,
ಟೀನೋ ಕಾಫಿನೋ?
ಹ್ಞೂ ಹ್ಞೂ ಯಾವ್ದಾದ್ರು ಮಾಡು, ಯಾವ್ದಾರ ಕುಡಿತೀನಿ.
ಹೌದಾ?
ಹ್ಞೂ, ನೀ ಯಾವ್ದು ಕುಡಿತಿ ಅದು ಮಾಡು.
ನಾನು ನನಗೀಗ ಮನಸ್ಸಿರೋದೇ ಇದು ಹೊಸ ಟ್ರೈ ಮಾಡ್ಬೇಕಂತೇಳಿ. ಒಂದು ಟೀ ಮಾಡೋದು, ಒಂದು ಕಾಫಿ ಮಾಡೋದು. ಹ್ಞೂ,
ಹ್ಞೂ.
ಇದು ಹಾಲಿನ ಪ್ಯಾಕೆಟ್ ರೀ. ಆಮೇಲೆ ಇದು ಒಂದು ಲೆವಿಸ್ಟಾ ಇನ್ಸ್ಟಂಟ್ ಕಾಫಿ ಆ್ಯಂಡ್ ಇದು ಟೀ. ಆಮೇಲೆ ಇವೆಲ್ಲ ಸಕ್ರೆ. I think it's boil ಆಗೈತಿ. ಬರ್ರಿ.
ಕುದಿಯತ್ತಾವ.
ಹಾಂ, ನೀರು ಹೆಂಗೆ ಕುದಿಯತ್ತಾವ, ಹೊಗೆ ಬರತೈತಿ. ಸೊ ಇದು ಆಫ್ ಮಾಡ್ತೀನಿ. ಆಮೇಲೆ ಇದ್ರ ಕಾಫಿ ಹಾಕ್ತೀನಿ. ಇದ್ರಾಗ ಹಾಲು ಹಾಕಿ ಅಂತ. ಹ್ಞೂ,
ಸಣ್ಣ ಹುಡುಗಿ ತಾತದ್ ಮಾಡ್ಕೊಂಡೈತೆ ನೋಡ್ರಿ.
ಹಾಡಿತಲ್ಲ, ಏನು ಹೇಳು? ಒಂದು ಮಗ್ಗಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಏನೋ ಒಂದು.
ಒಂದು ಕೈಯಾಗ ನೀರು, ಇನ್ನೊಂದು ಕೈಯಾಗ ಪೌಡ್ರ್.
ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಮಗ್ಗದಿಂದ ಆ ಮಗ್ಗಕ್ಕೆ ಸವಿಯಿರಿ ಟೇಸ್ಟಿ ಕಾಫಿ. ಟೈಮ್ ಆಕೈತಿ ಹೋಗಲೇ ಫ್ರೆಶ್ ಅಪ್ ಆಗೋದು. ಚಾ ಇದು ಕಾಫಿ ಕುಡಿದು.
ಹೇ ಫ್ಯಾಮ್, ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ ಟೀ ಮಾಡೋ ಮತ್ತು ಕಾಫಿ ಮಾಡೋ ಪ್ರೊಸೆಸಿಂಗ್. ಆ್ಯಂಡ್ ಬಂದ್ವಿ ನಾವೀಗ ಬಂದ್ವಿ. ಆ್ಯಂಡ್ ನಾವೆಲ್ಲೋ ಒಂದು ಕಡೆ ಹೋಗೋದೈತಿ, ಅದ್ರ ಸಲ ಪಟ ಪಟ ಟೀ ಮತ್ತು ಕಾಫಿ ಮಾಡ್ಕೊಂಡ್ವಿ. ಆ್ಯಂಡ್ ಫ್ರೆಶ್ ಅಪ್ ಆಗಿ ನಾವು ಎಲ್ಲಿ ಹೋಗ್ತೀವಿ ಎಲ್ಲಿಲ್ಲ ಎಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಪ್ಲೀಸ್ ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ ಗೈಸ್, ಎಂಡ್ ಮಟ ನೋಡ್ರಿ. ಫನ್ ಐತಿ, ಎಂಟರ್ಟೈನ್ಮೆಂಟ್ ಐತಿ. ಏನು ಮಾಡ್ತೀವಿ ಏನಿಲ್ಲ ಪ್ರತಿಯೊಂದು ಈ ವಿಡಿಯೋ ಒಳಗೆ ತೋರಿಸ್ತೇವಿ. ಸೊ ಸ್ಕಿಪ್ ಮಾಡ್ದಂಗೆ ನೋಡ್ರಿ ಗೈಸ್, ಫನ್ ಐತಿ, ಎಂಟರ್ಟೈನ್ಮೆಂಟ್ ಐತಿ. ಆಮೇಲೆ ಏನೇನು ಮಾಡ್ತೀವಿ ಪ್ರತಿಯೊಂದು ನಿಮ್ಗೆ ತೋರಿಸ್ತೇವಿ. ಬರ್ರಿ ಗೈಸ್.
ಹಾಯ್ ಗೈಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆ್ಯಂಡ್ ನಾವಂದ್ರೂ ಮಸ್ತ್ ಅದೇವಿ. ಸೊ ನೀವು ಹಿಂದೆ ನೋಡ್ಲಿಕ್ಕತ್ತೀರಿ H K permanent makeup ಕ್ಲಿನಿಕ್ಕಿಗೆ ಮತ್ತೆ ಬಂದೀವಿ. ಯಾಕಪ್ಪ ಅಂದ್ರೆ ಹೊಸ ಟ್ರೀಟ್ಮೆಂಟ್ ತಗೊಳಕ. ಏನು ಟ್ರೀಟ್ಮೆಂಟ್ ತಗೊಳ್ತೀವಿ, ಹೆಂಗೆ, ಏನು ಪ್ರತಿಯೊಂದು ಡೀಟೇಲ್ಸ್ ಆ್ಯಂಡ್ ಅಪ್ಡೇಟ್ಸ್ ನಿಮಗೆ ಕೊಡ್ತಿರ್ತೇವೆ. ಆ್ಯಂಡ್ ಯಾ ಗೈಸ್, ಬರ್ರಿ ಬರ್ರಿ ಗೈಸ್.
ಏ ಮೇಕು ಅಕ್ಕ,
ನೀನೇನಿಲ್ಲಿ?
Nice to meet you.
Same here.
ಏನಕ್ಕ, ನಾನು ತ್ರೀ ಸೆಷನ್ ಆದಾಗೂ ಇಲ್ಲೇ ಇದ್ರಿ ಆ್ಯಂಡ್ ಇವಾಗ ಬರ್ತಿದ್ದೀನಿ, ಇವಾಗೂ ಇಲ್ಲೇ ಇದ್ದೀರಿ, ಏನ್ ಕೋ ಇನ್ಸಿಡೆಂಟಾ?
ಗೈಸ್, ಇದು ನಿಜವಾಗ್ಲೂ ಕೋಇನ್ಸಿಡೆನ್ಸ್, ಪ್ರೀ ಪ್ಲಾನ್ ಅಂತೂ ಅಲ್ವೇ ಅಲ್ಲ. ಆಕ್ಚುಲಿ ವೈಶು ಫೋರ್ ಟೈಮ್ಸ್ ಬಂದಿದೆಯಲ್ಲ, ಫೋರ್ ಟೈಮ್ಸ್ ಬಂದಿದ್ದಾಳೆ.
ಎಸ್ ಎಸ್
ನಾನು ತ್ರೀ ಟೈಮ್ಸ್ ನಾನು ಇವಳಿಗೆ ಹಿಂಗೆ ಸಿಕ್ಕಿದ್ದೀನಿ ಗಾಯ್ಸ್.
ನಿಜ.
ಒಂಥರ ಹೆಂಗಾಗೋಗಿದೆ ಅಂದ್ರೆ, ಹೆಚ್ ಕೆ ಒಂಥರ ನನಗೆ ಅತ್ತೆ ಮನೆ ಆದಂಗೆ ಆಗೋಗ್ಬಿಟ್ಟಿದೆ ಗಾಯ್ಸ್. ಯಾವಾಗಂದ್ರೆ ಅವಾಗ ಒಂದು ಸಣ್ಣ ಪಿಂಪಲ್ ಬರಲಿ, ಇಲ್ಲ ಒಂದು ಡಾ ರ್ಯಾಷಸ್ ಬರಲಿ, ಇಲ್ಲ ಡ್ರೈನೆಸ್ ಆಗಲಿ, ಫಸ್ಟ್ ಓಡ್ ಬಂದ್ಬಿಡ್ತೀನಿ. ಫಸ್ಟ್ ಕಾಲ್ ಮಾಡಿಬಿಟ್ಟು, ಹಾಂ ಏನಾಗಿದೆ, ಇದೆಯಾ, ಓಕೆ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಬಂದ್ಬಿಡ್ತೀನಿ. ಸೊ ಹಂಗಾಗಿದೆ ಗೈಸ್, ಏನು ಮಾಡೋಕ್ಕಾಗಲ್ಲ.
ಒಟ್ನಲ್ಲಿ ಇದು ನಮ್ಮ ರೆಗ್ಯುಲರ್ ಟ್ರೀಟ್ಮೆಂಟ್ ತಗೊಳ್ಳೋ ಅಂತ ಒಂದು ಪ್ಲೇಸ್ ಆಗೈತಿ, ಅದು ಬೆಸ್ಟ್ ಆ್ಯಂಡ್ ಫೇವ್ರೆಟ್ ಪ್ಲೇಸ್.
ಹ್ಞೂ ನಾ ಹ್ಞೂ ನಮ್ಮ ಸ್ಕಿನ್ ಕೇರ್ಗೆ ನಾವೆಲ್ಲರೂ ಬರೋದೇ ಹೆಚ್ ಕೆಗೆ.
ಹ್ಞೂ
ಆ್ಯಂಡ್ ರೆಗ್ಯುಲರ್ ಆಗೋಗ್ಬಿಟ್ಟಿದೆ guys.
And even not a skin care, hair care ಆಗಿರ್ಬೋದು, ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವಂತೂ ಎಚ್ ಕೆ ಪರ್ಮನೆಂಟ್ ಮೇಕಪ್ ಕ್ಲಿನಿಕ್ಗೆ ಬರೋದು ಫಿಕ್ಸ್ ಆಗಿಬಿಟ್ಟಿದೆ ಅದು.
ನೀವು ಈಗ ನೀನು ಏನು ಮಾಡಿಸ್ಕೋಬೇಕು ಅನ್ಕೊಂತ ಇದೀಯ ಇವತ್ತು?
ನಾನು ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಂತಿದ್ದೀನಿ, ರಿಡಕ್ಷನ್, ಹೇರ್ ರಿಡಕ್ಷನ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ಹುಡುಗನಿಗೆ ಬಾಡಿ ಕಾಂಟೋರಿಂಗ್ ಮಾಡಿಸ್ಬೇಕು ಅಂತ ಇದ್ದೀನಿ.
ಹ್ಞೂ ಓ that's nice.
ನೀವೇನು ಮಾಡಿಸ್ಬೇಕು ಬಂದಿದ್ದೀರಾ ಸರ್?
ನಂದು ಗ್ಲೋ ಅಪ್ ಮತ್ತು ಲೇಸರ್ ಎರಡು.
ನಾನಂತೂ ಎಚ್ ಕೆದು ಸ್ಟೋರಿಯಲ್ಲಿ ನೋಡಿದ್ರೆ ಸಾಕು, ಪ್ರತಿಯೊಬ್ಬರು ದಿನ ಬರ್ತಾರೆ. ಮೇಘಾ ಅಕ್ಕ ಅಂತೂ ಫಿಕ್ಸ್ ಕಸ್ಟಮರ್ ಆಗಿಬಿಟ್ಟಿದ್ದಾರೆ. ನಾನು ಇವನ್ ನಾನು ಆಲ್ಸೋ.
ನಂದೊಬ್ಬರದೇ ಅಲ್ಲ ಗೈಸ್, ಈವನ್ ವೈಶು ಕೂಡ ಆಲ್ಮೋಸ್ಟ್ ನಾನು ನಾಲ್ಕು ಸಲ ಬಂದಿದ್ದೀನಿ, ಮೂರು ಸಲ ಕಾಣಿಸ್ಕೊಂಡಿದ್ದಾಳೆ ಗೈಸ್, ಮೂರು ಸಲ.
ಹ್ಞೂ
ಅದು ಒಂದು ಸಲ ಏನಕ್ಕೆ ಮಿಸ್ ಆಗಿದೆ ಅಂದರೆ, ನಾನು ನೆಕ್ಸ್ಟ್ ಡೇ ಬಂದಿದ್ದೀನಿ, ಅವಳು ಅದ್ರ ಹಿಂದೆ ದಿನ ಬಂದಿದ್ದಾಳೆ ಅಷ್ಟೇ ಗೈಸ್.
ಹೌದು. ಸೊ ಇವಾಗ ಅಕ್ಕನ ಮೀಟ್ ಆಯಿತು ಆ್ಯಂಡ್ ಇವಾಗ ನಮ್ಮ ಟ್ರೀಟ್ಮೆಂಟ್ಗೆ ನಾವು ಹೋಗ್ತೀವಿ.
ಈಗ ವೈಶು ವೈಶು ಟ್ರೀಟ್ಮೆಂಟ್ ಮಾಡಿಸ್ಕೊಂತಾಳೆ, ನಾನು ನನ್ನ ಟ್ರೀಟ್ಮೆಂಟ್ ಮಾಡಿಸ್ಕೊತೀನಿ.
ಆ್ಯಂಡ್ ನಮ್ಮ ಹುಡುಗ ನಮ್ಮ ಹುಡುಗನ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾನೆ, ಇಷ್ಟೇ ಗೈಸ್.
ನಾವು ಟ್ರೀಟ್ಮೆಂಟಲ್ಲಿ ಬ್ಯುಸಿ ಆಗೋಗಿರ್ತೀವಿ. ಆಮೇಲೆ ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಾವು ವೈಶು ಏನೇನು ಮಾಡಿಸ್ಕೊಂಡಿದ್ದಾಳೆ ಅನ್ನೋದೆಲ್ಲ ಕ್ಲಿಪ್ಪಿಂಗ್ ಹಾಕಿರ್ತಾಳೆ. ಆ್ಯಂಡ್ ನಾನು ಏನೇನು ಮಾಡಿಸ್ಕೊಂಡಿದ್ದೀನಿ ಅಂತ ನೀವು ನೋಡಬೇಕು ಅಂದರೆ ನೆಕ್ಸ್ಟ್ ಕಮ್ಮಿಂಗ್ ವಿಡಿಯೋಸಲ್ಲಿ ನೋಡಿ. ಆದರೆ ವೈಶುದ್ರಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ನನ್ನ ಚಾನಲಲ್ಲೇ ತೋರಿಸ್ತೀನಿ.
ಅವ್ರ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ ಆ್ಯಂಡ್ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Yeah guys, thank you. And ನಮ್ಮದು ಮರಿಬೇಡ್ರಿ ಆಯಿತಾ, ಮಾಡಿರಿ.
ಚಾನಲ್ ನೇಮ್ ಮೇಘನಾ ರಾಮಕೃಷ್ಣ.
ಸೊ ಗೈಸ್, ಇವಾಗ ಗೌನ್ ಕಟ್ಕೊಂಡೆ, ಇವಾಗ ನಮ್ಮ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ನೋಡ್ರಿ ಹೆಂಗೆ ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ ಪ್ರತಿಯೊಂದು. ಇವಾಗ ಫುಲ್ ಹೇರ್ ಕವರ್ ಅಪ್ ಮಾಡ್ಲಿಕ್ಕತ್ತಿದ್ರು because of half face laser treatment. ನಾನು ಜಾಸ್ತಿ ಹೇರ್ ಇರಲಿಲ್ಲ, ಸೊ ಹಾಗಾಗಿ ಸ್ವಲ್ಪನೇ ಇದನ್ನ ಮಾಡಿದ್ರೆ. ಸೊ ಅವರೇ ನಂಗೆ ಕಾಂಪ್ಲಿಮೆಂಟ್ ಆಗಿ ಹೇಳತ್ತಿದ್ರೆ ಏನೂ ಇಲ್ಲ, ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ಆ್ಯಂಡ್ ಒಂಚೂರು ಚೂರು ಇತ್ತು. ಸೊ ಅದ್ರ ಸಲುವಾಗಿ ಲೇಸರ್ ಹೇರ್ ರಿಡಕ್ಷನ್ ಟ್ರೀಟ್ಮೆಂಟ್ನ ತಗೊಂಡೆ. ಸ್ಟೆಪ್ ಬೈ ಸ್ಟೆಪ್ ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ, ಏನೇನು ಅಪ್ಲೈ ಮಾಡ್ತಾರೆ ಪ್ರತಿಯೊಂದು ನೋಡ್ತಾ ಇರಿ, ನೋಡ್ತಾ ಹೋಗಿ ಆಯ್ತಾ.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಎಚ್ ಕೆ ಪರ್ಮನೆಂಟ್ ಮೇಕಪ್ ಕ್ಲಿನಿಕಲ್ಲಿ ಇರುವಂಥ ಎಲ್ಲ ಸ್ಟಾಫ್ಸ್ಗಳು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಆ್ಯಂಡ್ ಸ್ವಲ್ಪನೂ ನೋವು ಆಗದೆ ಇರೋ ಹಂಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆ್ಯಂಡ್ ಇನ್ನೊಂದೇನಂದರೆ, ಸ್ವಲ್ಪ ಎಲ್ಲೋ ಕೈ ಬಡಿತು ಅಂದರೆ, ಅಯ್ಯೋ ಬಡಿತಾ, ಸಾರಿ, ನಾನು ನೋಡಿದ್ದಿಲ್ಲ, ಈ ಥರ ಚೆನ್ನಾಗಿ ಮಾತಾಡ್ತಾರೆ. ಸೊ ಅವ್ರ ಬಿಹೇವಿಯರು ಕೂಡ ಅಷ್ಟೇ ಚೆನ್ನಾಗಿದೆ and I am impressive.
However, huh.
If there is hair,
She has only upper lip area.
we'll just, yeah, we'll just shave one part because that part will do the laser, right? Anyway.
Huh, she doesn't have any hair here.
Yeah. Actually, she wanted it this side, side ones, right? She wanted the.
Yes.
So ಇವಾಗ ಪ್ರಾಪರ್ ಆಗಿ ನನ್ನ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಇವಾಗ ಲೇಸರ್ ಟ್ರೀಟ್ಮೆಂಟ್ ಮಾಡೋದ್ರಿಂದ, ಅಂದರೆ ಹೇರ್ ರಿಡಕ್ಷನ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ಲೇಸರ್ದು ನಮ್ಮ ಕಣ್ಣಿಗೆ ಏನು ಎಫೆಕ್ಟ್ ಬೀಳಬಾರ್ದು ಅಂತೇಳಿ ಈ ಥರ ಪ್ಯಾಕಪ್ ಮಾಡ್ತಾರೆ, ಕವರ್ ಅಪ್ ಮಾಡ್ತಾರೆ ಕಣ್ಣನ್ನ, ಗಾಗಲ್ ಹಾಕ್ತಾರೆ, ಟಿಶ್ಯೂ ಫಸ್ಟ್ ಹಾಕ್ತಾರೆ. ಆ್ಯಂಡ್ ಅವರು ಕೂಡ ಗಾಗಲ್ ಹಾಕೊಳ್ತಾರೆ, because ಯಾರಿಗೂ ಏನು ಎಫೆಕ್ಟ್ ಆಗಬಾರ್ದು ಅಂತ. ಅದಾದ್ಮೇಲೆ ನೆಕ್ಸ್ಟ್ ನಮ್ಮಿಂಗ್ ಕ್ರೀಮ್ ಹಚ್ತಾರೆ. ಆ್ಯಂಡ್ ಯಾಕಪ್ಪ ಅಂತಂದ್ರೆ ನಮ್ಗೆ ಯಾವುದೇ ಥರ ಸ್ಕಿನ್ನಲ್ಲಿ ಏನೂ ಎಫೆಕ್ಟ್ ಆಗಬಾರ್ದು ಅಂತ ಹೇಳಿ. ಸೊ ನೀಟಾಗಿ ಅದು ಲೇಸರ್ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಹೇರ್ ಚೆನ್ನಾಗಿ ರಿಡಕ್ಷನ್ ಮಾಡುತ್ತೆ. ಸೊ ಅವರು ನೀಟಾಗಿ ಅಪ್ಲೈ ಮಾಡ್ತಿದ್ರು. ಆ್ಯಂಡ್ ಜಾಸ್ತಿ ತಿಕ್ ತಿಕ್ಕಾಗಿ ಅಪ್ಲೈ ಮಾಡಬೇಕು.
Yes ma'am.
Very low energy.
You okay?
Yes ma'am.
Feeling any heat?
No ma'am. ಹಾಂ ಹಾಂ, ಅಷ್ಟಿಲ್ಲಲ್ಲ ಅಕ್ಕ ನಿಮ್ಗೆ?
ಇಲ್ಲನೇ ಇಲ್ಲಮ್ಮ,
ಇಲ್ಲವೇ ಇಲ್ಲ ಅಲ್ಲಿ.
ಇಲ್ವೇ ಇಲ್ಲ.
ಎಲ್ಲಿ ದಪ್ಪ ಎಲ್ಲಿ ಇಲ್ವೇ ಇಲ್ಲ.
ಹಾ.
ಗ್ರೇಟ್, ಅದೇ ಹೇಳ್ತಿದ್ದೀನಿ, ಎಲ್ಲ ಬ್ಲೆಸ್ಡ್, ಏನು ಖರ್ಚಿಲ್ಲ, ಏನ್ ಟೆನ್ಷನ್ ಇಲ್ಲ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಏನು ತಲೆ ಕೆಡ್ಸ್ಕೊಳ್ಳೋದೇ ಬೇಡ.
ಹಾ. ಹ್ಮ್.
ಕೇಳಿದ್ರಲ್ಲ ಗೈಸ್ ನೀವೇ ಎಷ್ಟು ಕಾಂಪ್ಲಿಮೆಂಟ್ ಕೊಟ್ಟರು ಅಂತ. ಆಮೇಲೆ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಈ ಥರ ಕ್ಲೀನಪ್ ಮಾಡ್ತಾರೆ. ಸೊ ಅದರಿಂದ ಏನಾದರೂ ಡಸ್ಟ್ ಇದ್ದರೆ, ಏನೋ ಪ್ರತಿಯೊಂದು ಒಂದು ವೇಳೆ ಕ್ರೀಮ್ ಅದು ಅಂಟಿದ್ರೆ ಇದರಿಂದ ಕ್ಲೀನಪ್ ಆಗುತ್ತೆ, ಕ್ಲೆನ್ಸಿಂಗ್ ಮಾಡ್ತಾರೆ. ಸೊ ಯಾ ಗೈಸ್, ನೋಡಿದ್ರಲ್ಲ ಎಷ್ಟ್ ಚೆನ್ನಾಗಿತ್ತು ಅಂತೇಳಿ. ಇನ್ನು ಬಾಕಿ ಇದೆ ನೋಡಿ. ನೋಡ್ರಿ ಎಷ್ಟು ಮಸ್ತ್ ನರಿಶಿಂಗ್ ಫೀಲ್ ಐತಿ, ಮಾಯ್ಶ್ಚರ್ ಐತಿ ಸ್ಕಿನ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಾನು ಡಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ಯಾಕಂದ್ರೆ ಅಷ್ಟು ಕ್ಯೂಟಾಗಿ ಕಾಣಿಸತ್ತಿದೆ. ಯಾ ಗೈಸ್, ಕೈ ಎಲ್ಲ ಫುಲ್ ರಫ್ ರಫ್ ಫೀಲ್ ಅನ್ಸತ್ತಿತ್ತು, ನನಗಂತೂ ಹೊಲಸ್ ಅನ್ಸತ್ತಿತ್ತು. ಇವಾಗ ಫಸ್ಟ್ ಮೆಥಡ್ ನಮ್ಮ ಹ್ಯಾಂಡ್ ನ ಕ್ಲೀನ್ ಮಾಡ್ತಾರ. ಯಾಕಪ್ಪ ಅಂದ್ರೆ ಡಸ್ಟ್ ಇರ್ತೈತಿ, ಸೊ ಹಂಗಾಗಿ ಕ್ಲೀನ್ ಅಪ್ ಮಾಡ್ತಾರೆ. ಅಗೇನ್ ನಂಬಿಂಗ್ ಕ್ರೀಮ್ ಹಚ್ತಾರ, because ನಮಗೆ ಪೇನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಯಾಕಪ್ಪ ಅಂದ್ರೆ ಲೇಸರ್ ಟ್ರೀಟ್ಮೆಂಟ್ ಇರುತ್ತಲ್ಲ, ಸೊ ಹಂಗಾಗಿ. ಆ್ಯಂಡ್ ನೀವು ನೋಡ್ಲಿಕ್ಕತ್ತಿಲ್ಲ ಚೆನ್ನಾಗಿ ಅಪ್ಲೈ ಮಾಡ್ತಿದ್ದಾರೆ, ಒಂದ್ ಸೈಡು ಬಿಡ್ಲಾರ್ದಂಗೆ ಅಪ್ಲೈ ಮಾಡ್ತಿದ್ದಾರೆ, ಅಂದ್ರೆ ಹೇರ್ ರಿಡಕ್ಷನ್ ತುಂಬಾ ಚೆನ್ನಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಸ್ಮೈಲ್ ಮಾಡ್ತಿರೋದು ಏನಕ್ಕಂದ್ರೆ ನನ್ನ ಟ್ಯಾಟುಗೆ ಭಾಳ ಕಾಂಪ್ಲಿಮೆಂಟ್ ಕೊಟ್ಟರು. ನನ್ನ ಸೂರ್ಯ ಅನ್ನೋ ಟ್ಯಾಟೂ ಅಲ್ಲಿ ಇತ್ತಲ್ಲ, ಸೊ ಅದಕ್ಕೆ ಅದು ಚೆನ್ನಾಗಿ ಬಂದಿದೆ ಅಂತ ಕಾಡಿಸ್ತಿದ್ರು. ಇವನು ಕೂಡ ಹಂಗೆ ಕಾಡಿಸ್ತಿದ್ದ, ಅಕ್ಕ ಆಕಿ ನಿಮ್ ಚೆನ್ನಾಗಿ ಬಂದಿಲ್ಲ ಅಕ್ಕ, ನನ್ನ ನೇಮ್ ಚೆನ್ನಾಗಿ ಬಂದದಲ್ಲ ಅಕ್ಕ ಅಂತೇಳಿ. ಅದಕ್ಕೆ ಅವರು ಕಾಡಿಸ್ತಾ ಇದ್ರು, ನೀನ್ ಎಲ್ಲಿ ಬರ್ಸ್ಕೊಂಡಿದ್ಯಾ ತಮ್ಮ ಅಂತೇಳಿ. ಅವನಂದ ಮನ್ಸಲ್ಲಿದೆ ಅಂತ, ಅದಕ್ಕೆ ಅವ್ರು ತೋರ್ಸಪ್ಪ ಅಂತ ಕಾಡಿಸ್ತಾ ಇದ್ರು. ಹೀಗೆ ಜೋಕ್ ಮಾಡ್ತಾ ಸ್ಟಾಫ್ ಜೊತೆ ನಗ್ತಾ ನಗ್ತಾ ಖುಷಿಯಾಗಿದ್ವಿ. ಆ್ಯಂಡ್ ಡಾಕ್ಟರ್ ಕೂಡ ಅಷ್ಟೇ ಫ್ರೆಂಡ್ಲಿ ಆಗಿದ್ರು. ಅವರು ಡರ್ಮಟಾಲಜಿಸ್ಟ್ ಡಾಕ್ಟರ್ ಅವರು ನನ್ಗಂತೂ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ.
Any burning? Feeling any heat?
ಆಕ್ಚುಲಿ ಟ್ಯಾಟು ಇದ್ದು ಅಂದರೆ ಅದು ಫುಲ್ ಹಾಂ ಅದು ಫುಲ್ ಕವರ್ ಮಾಡ್ಬೇಕು ನಾವು ಆ್ಯಕ್ಚುಲಿ.
ಹ್ಮ್ ಅದು ಬರ್ನ್ ಆಗತ್ತೆ. ಹ್ಮ್ ಹ್ಮ್
ಬರ್ನ್ ಆಗೋ ಚಾನ್ಸ್ ಇರ್ತದ. ಅದು ಮ್ಯಾಲೆ ನೋಡ್ಲಿಕ್ಕೆ ಇವಾಗ ಏನು ಅನ್ಸಲ್ಲ, ಬಟ್ ಲೇಯರ್ ಬೈ ಲೇಯರ್ ನಮ್ಮದು ಹೊಸ.
ಹೌದು. ಹ್ಮ್ ಮಾಯ್ಶ್ಚರೈಸರ್, ಓನ್ ಮ್ಯಾನುಫ್ಯಾಕ್ಚರಿಂಗ್.
ಹ್ಞೂ ಹೌದು.
ಹ್ಮ್
ಸುತ್ತ ಇದೆ ಬ್ರ್ಯಾಂಡ್ ಐತೆನ? ಸುತ್ತ ಬ್ರ್ಯಾಂಡ್ ಐತೆನಕ್ಕ?
ಹಾಂ, ಕ್ಲಾತ್ ಅಂತ ಹೆಚ್ ಕೆ ಗ್ಲಾತ್
ಹ್ಮ್
ಹಾಂ ಹಾಂ
ಅಂತ ಹೇಳಿ.
ಇದನ್ನ ಆರ್ಡರ್ ಕೂಡ ಅವರು ಇದ್ರಲ್ಲಿ ಮಾಡ್ಬೋದಲ್ಲ.
ಸ್ಟಾರ್ಟ್.
ಸೊ ಗೈಸ್, ಫಸ್ಟ್ ಇದ್ದ ಕೈಗೆ ಆ್ಯಂಡ್ ಇವಾಗಿರೋ ಕೈಗೆ ಎಷ್ಟು ಡಿಫ್ರೆನ್ಸ್ ಐತೆ ನೋಡ್ರಿ. Wow, smooth and soft nourishing feel ಕೊಡತ್ತೆ.
ಬರ್ರಿ ಈಗ ಸೂರ್ಯನ್ ಟ್ರೀಟ್ಮೆಂಟ್ ನೋಡೋಣಂತ.
Session starts. Okay? Yes.
Sixty five fifty eight ಇದ್ದಿದ್ನಾಗ ಈಗ ಟೂ ಮಂತ್ಸ್ ಒಳಗೆ ಇಷ್ಟ ಆಗ್ತದೆ.
ಏ ಎತ್ತ ಏನಾಗಂಗಿಲ್ಲ
ಇಷ್ಟ.
ಒಂಚೂರು. ಸೊ ಇವಾಗ ಸೂರ್ಯಾಗ ಬಾಡಿ ಕಾಂಟರಿಂಗ್ ಮಾಡ್ಸತೈತೆ ಅಂದ್ರೆ ಫ್ಯಾಟ್ ಇದ್ದ ಜಾಗನ ಕರಗಿಸುವಂತದ್ದು ಟ್ರೀಟ್ಮೆಂಟ್, ಅದಕ್ಕೆ ಬಾಡಿ ಕಾಂಟರಿಂಗ್ ಅಂತಾರ. ಸೊ ಅವ್ನ ಹೊಟ್ಟೆ ಜಾಸ್ತಿ ಇತ್ತಲ್ಲ, ಎಲ್ಲರೂ ಕಮೆಂಟ್ ಹಾಕತ್ತಿದ್ರೆ ಅದಕ್ಕೆ ಕರಗಿಸ್ಬೇಕಂತ ಹೇಳಿ ಈ ತರ ಮಾಡ್ಲಿಕತ್ತಿತ್ತು ಟ್ರೀಟ್ಮೆಂಟ್. ಸೊ ನೀವು ಹಿಂಗೆ ಕಮೆಂಟ್ ಹಾಕೋದು ನೋಡಿ ನಮ್ಮ ಸೂರ್ಯ ಫ್ಯಾಟ್ ಕರಗಿಸ್ಬೇಕಂತೇಳಿ ನಿರ್ಧಾರ ಮಾಡ್ಬಿಟ್ಟಿದ್ದ. ಅದಕ್ಕೆ ಫ್ಯಾಟ್ ಕರಗಿಸುವಂಥದ್ದು ಏನಾರ ಟ್ರೀಟ್ಮೆಂಟ್ ಐತೆ ಅಂತ ಕೇಳ್ದ, ಅದಕ್ಕೆ ಬಾಡಿ ಕಾಂಟರಿಂಗ್ ಐತೆ ಅಂದ್ರೆ ಅದಕ್ಕೆ ಮಾಡಿಸೋನು ನಡಿ ಅಂತೇಳಿ ಕರ್ಕೊಂಡು ಬಂದಾನ್ರಿ. ಫಸ್ಟ್ ಟೈಮ್ ನಾನು ಇವ್ನ ಈ ನಮನಿ ಅವ್ರೆಲ್ಲರೂ ನೋಡಿ ನಾಚಾತಿರೋದು ನೋಡಿದ್ದ, ನನಗಂತೂ ನಗು ತಡ್ಕೊಳಕ್ ಆಗತ್ತಿದ್ದಿಲ್ಲ. ಇವ ಅಂತೂ ನಾಚಿ ನೀರ್ ಆಗತ್ತಿದ್ದ, ಹಂಗ ಕಣ್ ಮುಚ್ಕೊಳಂಗ್ ಬಿಡಾಕತ್ತಿದ್ದ. ಹೆಂಗ ಅನ್ಸತೈತಿ?
ಅಂಜಿಕೆ ಬರ್ತದೆ.
ಏನಾಗಲ್ಲ.
Mm-hmm, yeah.
Yeah. Oh my God.
Okay, this is a clove. Okay, it's too heavy.
ಸಖತ್ ಪೇನ್ ಆಗುತ್ತೆ.
ಹ್ಮ್ ಹುಷಾರ.
So leave it. Okay, now it is basically hot. So once it gets cooled down, the color will change. Okay, it will go, uh, it will go green. Fine. Okay, then you will feel that suction. You are not feeling anything now. Once that happens, you will feel the suction. Okay, you have to wait for some time basically. Then the time will run. Okay.
This is little bit painful.
<laughs> Actually, I cried in the shift.
Start ಆಗೈತಾ? ಹೆಂಗ ಅನ್ಸತೈತಿ?
ಜಕ್ಕೊಳತ್ತಿದ್ ಫುಲ್ ಎಲ್ಲ ಹೊಟ್ಟೆಗ.
ಹ್ಮ್
ಹ್ಮ್
ನಿಮ್ಗೆ ನೋ
ಅಳಗಡ.
ಅದನ್ನ ಆರಾಮಿಲ್ಲ.
ಅನ್ಸ್ತಿಲ್ವಾ?
ಇಲ್ಲ, ನೋವು ಆಗತ್ತಿದ್ರೆ ಏನು ಅನ್ಸಲ್ಲ.
Okay, now are you feeling the suction?
ಹಾ,
See this, see now it is on blue, right? Now the suction has actually started.
ಇವಾಗ ಸ್ಟಾರ್ಟ್ ಆಗೈತಿ, ಇನ್ನ ಪಿಕ್ಚರ್ ಅಭಿ ಬಾಕಿ.
Feeling pain?
ಹಾ, ಇಲ್ಲ ಇಲ್ಲ,
No video. Wow.
Kannada ಮಾತಾಡ್ತಿದ್ದಾರೆ.
ಎಲ್ಲ.
ನೋಡೋಣ, let's see ಹೇಗಿರುತ್ತೆ ಅಂತ.
ಹೆಂಗಿರುತ್ತೆ? ಹ್ಮ್.
ಸೊ ಇಷ್ಟಿತ್ತು ಅವ್ನ ಟ್ರೀಟ್ಮೆಂಟ್, ಫ್ಯಾಟ್ ಕರಗಿಸ್ಬೇಕಂತೇಳಿ. ಆ್ಯಂಡ್ ಇದು ಬಾಡಿ ಕಾಂಟೋರಿಂಗ್ ಅನಿಸ್ತೈತಿ. ಎಚ್ ಕೆ ಪರ್ಮನೆಂಟ್ ನೀವು ಒಂದ್ಸಲ ವಿಸಿಟ್ ಮಾಡ್ರಿ. ಸೊ ಗೈಸ್, ನಾವು ಬೆಂಗಳೂರಿಂದ ಬೆಳಗಾವಿ ವಾಪಸ್ ಬಂದ್ವಿ. ನಾ ಬಂದ್ಮೇಲೆ ಫಿಶ್ ತಿಂದೆ. ಫಿಶ್ ತಿಂದ್ಮೇಲೆ ಆಗಿರುವಂಥ ಪಜಿತಿ ನೋಡ್ರಿ.
ಬೆಳಗಾವಿ ಹೊಂಟೀವ್ರಿ. ಯಾಕಪ್ಪ ಅಂತಂದ್ರ ನನಗ ಗಂಟಲಾಗ ಮೀನು ಸಿಕ್ಕೊಂಡೈತಿ,
ಮೀನಲ್ಲ, ಮೀನದ ಮುಳ್ಳು ಸಿಕ್ಕೊಂಡು.
ಮೀನಿನ ಮುಳ್ಳು ಸಿಕ್ಕೊಂಡೈತಿ. ಅದ್ರ ಸಲುವಾಗಿ ಡಾಕ್ಟರ್ ಅಂತ ಹೊಂಟಿವಿ. ಎಟ್ಟ ತೆಗೆದ್ರು ತಗಸಾಕತ್ರು ಬರವಾತಾಗೈತಿ. ಅದ್ರ ಸಲುವಾಗಿ ಮೀನಿನ ಮುಳ್ಳು ಅದಕ್ಕ ಈಗ ಅನಿಸ್ಬಿಡ್ತೀರಿ ನನಗೆ ಒಮ್ಮೆ ಒಟ್ಟ ಮೀನ ತಿನ್ನಬಾರ್ದು ಅಂತ ಹೇಳಿ. ಇದ ಲಾಸ್ಟ್ ಟೈ ಲಾಸ್ಟ್ ತಿನ್ನೋದ. ಆಮೇಲಿಂದ ಮೀನು ಸತ್ರು ಮುಟ್ಟಂಗಿಲ್ಲ. ಅರುವಾತ್ರಿ ಒಂದ್ಸಲ.
ಮೀನು ಸತ್ತ ಮೀನು ಸತ್ರ ಮುಟ್ಟಿರ್ಲಿ, ಸತ್ತಿದ ಮೀನ್ ಮುಟ್ಟಿರ್ಲಿ, ಅದ ಕಣ್ಣು ಮುಂದೆ ಹಿಂಗ ಹೊಡೆದು ಮುಟ್ತೀನಿ.
ಹಾ, ಒಟ್ಟ ಅರು ಆತ್ರಿ ನನಗ. ಮೀನಿನ ಮುಳ್ಳು ಸಿಕ್ಕೊಂಡಿರೋದ್ರಿಂದ ನನಗ ಭಾಳ ತ್ರಾಸ ಆಗತೈತಿ. ಎಷ್ಟ ಇದನ್ ವಾಮಿಟ್ ಮಾಡ್ಕೊಂಡ್ರು ಮತ್ತ ಬಾಳೆಹಣ್ಣು ತಿಂದ್ರು, ಸ್ಟಿಕ್ಕಿ ರೈಸ್ ತಿಂದ್ರು ಏನು ಕಡಿಮೆನ ಆಗತ್ತಿಲ್ಲ. ಅದ್ರ ಸಲುವಾಗಿ ಈಗ ಇಂಥ ಪರಿಸ್ಥಿತಿ ಬಂದೈತಿ. ದವಾಖಾನಿ ಹೋಗೋಣಂತ. ಈಗ ಮಾತಾಡಕ್ಕೂ ಆಗತ್ತಿಲ್ಲ, ಇಲ್ಲೆಲ್ಲ ಫುಲ್ ಸುಜ್ಜಾದೈತಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೇನ್ರಿ. ಡಾಕ್ಟರ್ ಇದ್ರ ಚಲೋ, ಇಲ್ಲಂದ್ರ ಮತ್ ಇವತ್ತೊಂದ್ ದಿನ ಇದೇ ತರ ಕಳಿಬೇಕು ನಾನು. ಇವಂಗ್ ಬಾಳ ಖುಷಿ ಆಗೈತೆ ಅದ್ರ ಸಲುವಾಗಿ.
ಹಂಗೇನಿಲ್ಲ, ನಿನ್ ಬೆತ್ತ ಬೇದ್ದನು.
ಹೊಲಸು ಹೊಲಸು ಬೈದಾನ್ರಿ ನನಗ. ಇಷ್ಟು ಹೊಲಸು ಬೈದಾನ ಅಂದ್ರ ಸಮಾಧಾನ ಮಾಡ್ಬೇಕು. ಒಂದ್ ವೇಳೆ ಮೀನಾ ತಿಂದ್ರ ಇದನ್ನ ಆಗಿರ್ತೈತೆ ಅಂತ ಸಮಾಧಾನ ಮಾಡ್ಬೇಕು. ಆದ್ರೆ ಇವ್ ಬಾಳ್ ಕೆಟ್ಟ ಬೈತಾನು, ತಿನ್ನಾಕ ಯಾಕೆ ಹೋದಿ ಹಂಗ ಹಿಂಗ ಅಂತ ಹೇಳಿ. ಬಟ್ ಬರ್ರಿ.
ಹಂಗನ್ ಬೇದಿಲ್ಲ, ನೋಡ್ಕೊಂಡ್ ತಿನ್ನ ಬರೋದಿಲ್ಲ ಏನಂತ.
ಏ ಡವ್ವ, ಸ್ಕ್ರೀನ್ ಶಾಟ್ ಹಾಕ್ತಾನ ತಗೊಂಡಿಂದ.
ದೊಡ್ಡ ಹಾಕ.
ಹಾ, ಹಾಕೊಂತವ. ಓಕೆ ಗೈಸ್, ಹಾಸ್ಪಿಟಲ್ ಹೋಗಿ ತೋರಿಸ್ತೇವೆ. ಸೊ ಗೈಸ್, ಹಾಸ್ಟೆಲ್ ಹಾಸ್ಟೆಲ್ ಅನ್ನತಂದ ಹಾಸ್ಪಿಟಲ್ಗೆ ಹೋಗಿದ್ದೆ. ಅಲ್ಲಿ ಡಾಕ್ಟರ್ ಇರ್ಲಿಲ್ಲ, ಮಾರ್ನಿಂಗ್ ಬರ್ತೇನಂದ್ರು. ಅಂಡ್ ಅವರಿಗೆ ಕಾಲ್ ಮಾಡಿ ಕೇಳಿದೆ, ಅವ್ರು ಹೇಳಿದ್ರು ಅಂತ ಶಿವಲ್ಕ್ ಹೋಗ, ಸಿವಲ್ ಅಲ್ಲ ಸಿವಲ್ಕ್ ಹೋಗಂತಂದ್ರ, ಸಿವಿಲ್ ಸಿವಿಲ್ಕ್ ಹೋಗನ್.
ಸಿಗಿಲ್ಲ.
ಏ ಕೊಡ್ರಿ, ನಾವ್ ಅದ್ ಹಂಗ ಅಂತೇವ್ರಿ, ಶಿವಲ್ಕ್ ಹೋಗಂದ್ರು. ನಂಗ್ ಶಿವಲ್ ಅಂದ್ರ ಬಾಳ್ ಕೆಟ್ಟ ಹೆದರಿಕೆ ಬರ್ತೈತಿ ಸಿವಿಲ್ ಅಂದ್ರ. ಅದ್ರ ಸಲುವಾಗಿ ಸುಮ್ಮ ಹಂಗ ಬರತ್ತೀವಿ. ಅದ ಬರ್ಬೇಕಾದ್ರ ಬಜ್ಜಿ ಪಕೋಡ ಇವೆಲ್ಲ ತಗೊಂಬರತ್ತೀನಿ. ಮನಿಗ್ ಹೋಗಿ ಮಸ್ತ್ ಪಕ್ಕಿ ನಾನು ನಮ್ಮ ಮಮ್ಮಿ ಮನ್ಯಾಗಿನವ್ರ ಸೂರ್ಯ ಕುಂತು ತಿಂತೇವಿ. ಗಂಟ್ಲು ಭಾಳ ನುಸಾತೈತ್ರಿ, ತ್ರಾಸ ಆಗತೈತಿ ಕರೆ. ಶಿವಲ್ಕ್ ಹೋಗಂದ್ರ ಸತ್ರ ಆಗುದಿಲ್ಲ ನನಗ. ಅದೇಟ
ಅದಕ್ಕ ತಿನ್ನುವಾಗ ಮೀನಾ ನೋಡ್ಕೊಂಡ್ ತಿನ್ಬೇಕು.
ಹಾ, ನೀವು ತಿನ್ಬೇಕಾರ ಹುಷಾರ್, ನನಗತ್ತೆ ಹುಚ್ಚರಂಗ್ ಮಾಡ್ಬೇಡ್ರಿ. ನಾ ಅಪ್ಪ ಕೊಟ್ಟಿರೋದು ಅರ್ಧ ಕೊಟ್ಟಿತ್ತ, ತಿನ್ಬೇಕಂತ ನೀನ ನೋಡ್ರ ಹಿಂಗೆಲ್ಲ ಆತು. ಇರ್ಲಿ ರೀ, ಏನ ಮಾಡಕ್ ಬರುದಿಲ್ಲ. ನನ್ನ ಹಣೆ ಬರನ ಸರಿ ಇಲ್ಲ ಅಂದ ಮೇಲೆ ಇನ್ನ ತಿನ್ನುದ ಬಿಟ್ಟು ಬಿಡ್ತಾನ. ನಾ ಒಟ್ಟ ತಿನ್ನುದಿಲ್ಲ, ಮುಟ್ಟುದಿಲ್ಲ. ಇನ್ನ ಮೀನಾ ಮುಟ್ರ ಹೇಳಿದ ಕೇಳ್ತಾನ.
ಇದ ಮಾತಾಡ್ರಿ ಯಾವಾಗ ಬಿಟ್ಟಾಳ ವಿಡಿಯೋ ಮಾಡಕ್.
ಯಾರೇ ಚಂದಮಿ ಬಿಡಿಸ್ ಕೊಟ್ರ ಅಟ್ಟ ತಿಂತೇನ್ರಿ, ವಿತೌಟ್ ಮುಳ್ಳಿಲ್ಲದ.
ಇಲ್ಲಾಂದ್ರೆ ತಿನ್ನೋದಿಲ್ರಿ ನಾ. ಇದಂತ್ರು ಬರ್ದು ಇಟ್ಕೊಂಡ್ಬಿಡ್ರಿ ನೀವು. ಆ್ಯಂಡ್ ಇವಾಗ ಮನೆಗೆ ಹೋಗೋಣ.
ಮುಳ್ಳು ಅಂದ್ರೆ ಅರ್ಧ ಜನ ತಿಳಿದಿಲ್ಲ, ಮೀನಿನ ಮುಳ್ಳು ಅಂದ್ರ ಮೂಳೆ ಅಂತ ಹೇಳ. ಮೂಳೆ.
ಮೂಳೆ ಮೂಳೆ bones, fish bone. So guys, ಇವಾಗ ಮನೆಗೆ ಹೋಗಿ ತಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಂಗಡಿಗೆ ಹೋಗ್ತೀನಿ. ಯಾಕಂದ್ರೆ ಒಂದು ಸಾಂಗ್ ಶೂಟ್ ಇತ್ತು, ಅದ್ರ ಸಲುವಾಗಿ ಡ್ರೆಸ್ ಹಾಕೊಂಡಿದ್ದೆ. ಇಲ್ಲಾಂದ್ರೆ ಇಂಥ ಹಾಕೊಳಂಗಿಲ್ಲ. ಅದ್ರ ಸಲುವಾಗಿ ಪರ್ಪಸ್ಸಿಗೆ ಅಂತ ಹಾಕೊಂಡಿರ್ತೇನೆ, ಅದ್ರ ಸಲುವಾಗಿ ಇವಾಗ ಹೋಗುಣ್ರಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಒಳಗ ನಮ್ ನಿಮ್ಮೆಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇಷ್ಟು ಹರ್ಟ್ ಆಗಿದಲ್ಲ ಮನ್ಸಿಗೆ, ಅವನ್ನೆಲ್ಲ ಪ್ರತಿಯೊಂದು ಏನ್ ಕೆಲಸ ಇಲ್ಲ ನಿಮ್ಗೆ, ಹಂಗಿಲ್ಲ ಹಿಂಗಿಲ್ಲ ಅಂತ ಭಾಳ ಅಂದಿರಿ. ಏನ್ ಕೆಲಸ ಮಾಡ್ತೀವಿ, ನಮ್ದು ಏನೇನ್ ಐತಿ ಎಲ್ಲ ಪ್ರತಿಯೊಂದು ನಿಮಗೆ ಡೀಟೇಲ್ ಡೀಟೇಲ್ಸ್ ಆಗಿ ಕೊಟ್ಟು ಬಿಡ್ತೀನಿ. ನೀವ ಆಮೇಲೆ ಮಾತಾಡೋರಂತ ಇನ್ನ ಹೆಚ್ಚಾಗಿ. Thanks ರೀ ಗೈಸ್. ಮನೆಗೆ ಹೋಗಿ ತಿಂದ ಮೇಲೆ ಅಂಗಡಿಗೆ ಹೋಗ್ತೀನಿ, ಸಿಗ್ತೇನೆ. ಬಾಯ್. ಸೊ ಗೈಸ್, ಬರ್ರಿ ತಿನ್ನುನು. ಇದು ಪಾಲಕ್ ಬಜ್ಜಿ, ಇದು ಬಟಾಟಿ ಬಜ್ಜಿ, ಇದು ಬ್ರೆಡ್ ಪರ್ ಪಕ್ ಪ್ರ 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 ಪಕೋಡ ಆ್ಯಂಡ್ ಇದು ಸಾಸ್, ಆಮೇಲೆ ಇದು ಮೆಣಸಿನ್ಕಾಯಿ, ಇಲ್ಲ ನಮ್ಮ ಸ್ಕೂಬಿ.
ಪಕೋಡ.
ಸೊ ಗೈಸ್, ಇವಾಗ ಜಸ್ಟ್ ಶಾಪಿಗೆ ಬಂದ್ವಿ. ಆ್ಯಂಡ್ ಇವಾಗ ಇವತ್ತು ಅಮಾಸೆ ಅಲ್ಲ, ದೇವ್ರಿಗೆ ದೀಪ ಅದು ಹಚ್ತೀನಿ. ಹಚ್ಚಿದ ಮೇಲೆ ಸಿಗ್ತೀನಿ ರೀ. ಇಷ್ಟಿತ್ತು ನೋಡ್ರಿ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. And short movie coming soon guys. So ಅಷ್ಟು ಮಟ್ಟ ನಮ್ಮ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಪ್ರತಿಯೊಂದು ಬಂದ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಬಾಯ್.